ನಮಸ್ತೆ ಸ್ನೇಹಿತರೆ, ಮೇಷರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ಮೇಷರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದಾವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಷರಾಶಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ ನೋಡಿ. ಮುಖ್ಯವಾಗಿ ವೃತ್ತಿ ಮತ್ತು ಉದ್ಯೋಗ ಕ್ಷೇತ್ರಕ್ಕೆ ಬರೋದಾದರೆ, ಉದ್ಯೋಗಸ್ಥರಾದವರಿಗೂ ವ್ಯಾಪಾರಿಗಳಿಗೂ ಶ್ರಮ ಮತ್ತು ಯೋಜನಾತ್ಮಕತೆಯೊಂದಿಗೆ ಮುಂದೆ ಸಾಗಲು ಈ ತಿಂಗಳು ಉತ್ತಮ ಸ ಈ ತಿಂಗಳು ಉತ್ತಮ ಸಮಯ ಸಿಗಲಿದೆ. ಈ ತಿಂಗಳ ಪ್ರಕಾರ ಈ ತಿಂಗಳು ಪೂರ್ತಿ ನಿಮ್ಮ ಕೆ ನೀವು ನಿಮ್ಮ ಕೆಲಸದಲ್ಲಿ ತುಂಬ ಕಾರ್ಯನಿರತರಾಗಿರುತ್ತೀರಿ. ಹೊಸ ಅವಕಾಶಗಳು ಇದ್ದರೂ ತಿಂಗಳ ಮೊದಲಾರ್ಧದಲ್ಲಿ ವಿಶೇಷವಾಗಿ ಸಕಾರಾತ್ಮಕ ಫಲ ಸಿಗುವಂತಹ ಸಾಧ್ಯತೆ ಹೆಚ್ಚಾಗಿ ಇದೆ. ಇನ್ನು ಹಣಕಾಸಿನ ಸ್ಥಿತಿಗತಿಗೆ ಬಂದರೆ, ಹಣಕಾಸಿನ ಕ್ಷೇತ್ರದಲ್ಲಿ ಸ್ಥಿರತೆ ಸ್ಥಿರತೆಯ ಸೂಚನೆ ಇದ್ದರೂ ಕೂಡ ವೆಚ್ಚ ನಿಯಂತ್ರಣದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಗಮನ ಹರಿಸುವುದು ಉತ್ತಮಕರವಾಗಲಿದೆ. ಹಾಗೆ ಹಳೆಯ ಬಾಕಿ ಹಣಗಳು, ಬಡ್ಡಿ ಈ ರೀತಿಯಂತಹ ಸಾಲ ಬಾಧೆಗಳಿಂದ ಮುಕ್ತವಾಗುವ ಪ್ರಯತ್ನಕ್ಕೆ ಇದು ಉತ್ತಮ ಸಮಯವಾಗಲಿದೆ. ಆದರೆ ಹೊಸ ಹೂಡಿಕೆಗಳು ಮಾಡುವ ಮುನ್ನ ಸಂಪೂರ್ಣ ವಿಶ್ಲೇಷಣೆ ಮಾಡಿ ಸ್ನೇಹಿತರೆ. ಇನ್ನು ಸಂಬಂಧ ಹಾಗೂ ಕುಟುಂಬದ ವಿಚಾರಕ್ಕೆ ಬಂದರೆ, ಕುಟುಂಬದ ಸದಸ್ಯರು ಜವಾಬ್ದ ಜವಾಬ್ದಾರಿ ಭರಿತರಾಗಿರುತ್ತಾರೆ. ನಿಮ್ಮೊಡನೆ ಅವರ ಸಹಕಾರ ಉತ್ತಮವಾಗಬಹುದು. ವೈಯಕ್ತಿಕ ಸಂಬಂಧಗಳಲ್ಲಿ ಸಣ್ಣ ವಿವಾದಗಳು ಸಂಭವಿಸುವಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ಸೌಹಾರ್ದವನ್ನು ಕಾಪಾಡಿಕೊಳ್ಳುವುದು ಉತ್ತಮ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ, ಮುಖ್ಯವಾಗಿ ಆರೋಗ್ಯ ಆರೋಗ್ಯದಲ್ಲಿ ಶ್ರಮ ಹೆಚ್ಚಾಗಿರುವುದರಿಂದ ಶಾರೀರಿಕ ಮತ್ತು ಮಾನಸಿಕ ವಿಶ್ರಾಂತಿ ಕಾಪಾಡಿಕೊಳ್ಳಿ. ಇದಕ್ಕಾಗಿ ನೀವು ಧ್ಯಾನ, ಯೋಗ ಅಥವಾ ಮನಃಶಾಂತಿ ಅಂತಹ ಕಾರ್ಯಾಚರಣೆಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳುವುದು ತುಂಬ ಉಪಯುಕ್ತ ಉಪಯುಕ್ತಕರವಾಗಿರ್ತದೆ ಸ್ನೇಹಿತರೆ. ದಿನಮಾನದಲ್ಲಿ ಇಡೀ ತಿಂಗಳು ನಿಯಮಿತ ಸಮಯಕ್ಕೆ ವಿಶ್ರಾಂತಿ, ಸರಿಯಾದ ಆಹಾರ ಹಾಗೂ ಮಾನಸಿಕ ಶಾಂತಿ ಅರ್ಥವಾಗುವ ಅರ್ಥವಾಗುವಂತೆ ವ್ಯವಸ್ಥೆಯನ್ನು ರೂಪಿಸಿಕೊಳ್ಳಿ. ಹೊಸ ಯೋಜನೆಗಳು ಅಥವಾ ನಿರ್ಧಾರಗಳ ಮೊದಲು ಒಂದು ಸೂಕ್ತವಾದ ಯೋಚನೆ ಮಾಡಿ, ಸಲಹೆ ಮತ್ತು ಸ್ವಲ್ಪ ನಿಲ್ಲುವಿಕೆ ಎಂಬ ಮನ್ನಣೆಯನ್ನು ಮಾಡಿ ಅನಂತರ ಮುಂದುವರಿಯುವುದು ತುಂಬ ಉತ್ತಮಕರವಾಗಲಿದೆ ಸ್ನೇಹಿತರೆ. ಪ್ರಾರ್ಥನೆ, ಧ್ಯಾನ ಅಥವಾ ಧಾರ್ಮಿಕ ಕಾರ್ಯಗಳಿಗೆ ಸಮಯವನ್ನು ಮೀಸಲು ಇಡಿ. ಇವು ನಿಮ್ಮ ಉದ್ಯಮ, ಮನಸ್ಸು, ಬದುಕಿಗೆ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುವ ಹೆಚ್ಚು ಮಾಡಬಹುದು ಅಥವಾ ಒಂದು ರೂಪಿಸುವಂತಹ ಸಾಧ್ಯತೆಯನ್ನು ಹೆಚ್ಚಾಗಿ ಕಂಡುಬರ್ತದೆ ಸ್ನೇಹಿತರೆ.
ಸಂಪರ್ಕಗಳು ಮತ್ತು ಸಂವಹನದಲ್ಲಿ ಸ್ಪಷ್ಟತೆಯು ಪ್ರಮುಖವಾಗಲಿದೆ. ತೊಂದರೆ ಬಂದಾಗ ಮಾತುಕತೆ ಮೂಲಕ ಬೇರೆಯವರ ಅನುಭವ ಮತ್ತು ಅಭಿಪ್ರಾಯವನ್ನು ತೆಗೆದುಕೊಂಡು ಮುಂದುವರಿಯುವುದು ತುಂಬ ಉತ್ತಮವಾಗಲಿದೆ. ಒಟ್ಟಿನಲ್ಲಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ಬಹುಶಃ ಉತ್ತಮ ಅವಕಾಶಗಳ ಜೊತೆಗೆ ಕಷ್ಟ ಸವಾಲುಗಳಿಗೂ ಸಮ್ಮುಖವಾಗುವ ಸಮಯ. ಆದರೆ ಶ್ರಮ, ಬುದ್ಧಿ, ಸಮಯ ಪಾಲನೆ ಮತ್ತು ಸಹಕಾರದಿಂದ ಈ ತಿಂಗಳನ್ನು ಉತ್ತಮ ರೀತಿಯಲ್ಲಿ ಸಾಗಿಸುವಂಥ ಅವಕಾಶಗಳು ನಿಮಗೆ ಸಿಗಲಿದೆ ಸ್ನೇಹಿತರೆ. ಹಾಗೆ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಕೆಂಪು, ಕಿತ್ತಳೆ ಹಾಗೂ ಚಿನ್ನದ ಬಣ್ಣ. ಹಾಗೆ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ ಒಂದು ಹಾಗೂ ಒಂಬತ್ತು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ವಿಡಿಯೋ ಹಾಗೂ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ, ಧನ್ಯವಾದಗಳು.